ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ್ದ ದಲಿತ ಸಂಘರ್ಷ ಸಮಿತಿಯನ್ನ ಬಲಿಷ್ಠವಾಗಿ ಕಟ್ಟಿ ಬೆಳೆಸಿದ ಹಾಗೂ ಹೋರಾಟಗಳಲ್ಲಿ ಮುಂಚೂಣಿ ನಾಯಕರಾಗಿದ್ದವರು ಚಿಂತಾಮಣಿಯ ದಿವಂಗತ ಎನ್.ಶಿವಣ್ಣ ಅಂತ ಭಾರತೀಯ ಸೇವಾ ಸಂಸ್ಥೆಯ ಅಧ್ಯಕ್ಷ ವಿ ಅಮರ್ ತಿಳಿಸಿದರು. ನಗರ ಕೆಎಂಡಿ ಕಲ್ಯಾಣ್ ಮಂಟಪದ ಪಕ್ಕದಲ್ಲಿರುವಂತಹ ಆಂಜನೇಯ ಸ್ವಾಮಿ ಟ್ರಸ್ಟ್ ಮೈದಾನದಲ್ಲಿ ಭಾರತೀಯ ಸೇವಾ ಸಮಿತಿಯಿಂದ ಆಯೋಜಿಸಿದ ಸಂಘ ಶಿವಣ್ಣ ಅವರ ಜಯಂತಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿರುವಂತಹದ್ದು. ಇನ್ನ ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷ ಹೂಡಿ ಚಿನ್ನಿ ಎಚ್ ಎಂ ರಾಮಚಂದ್ರ ಮಾತನಾಡಿ, ಸಂಘ ಶಿವನ ಶಿವಣ್ಣ ಜಯಂತಿ ಸಮಾರಂಭದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ನೂತನ ಪದಾಧಿಕಾರಿಗಳ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇರುವುದು ಅರ್ಥಪೂರ್ಣವಾಗಿರುವಂತಹದ್ದು.
ನಿಮ್ಮ ಭಾರತೀಯರ ಸೇವಾ ಸಮಿತಿ
ಏನ ಈ ಒಂದು ನಗರ ಕೆಎಂ ಡಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿರುವಂತಹ ಆಂಜನೇಯ ಸ್ವಾಮಿ ಟ್ರಸ್ಟ್ ಮೈದಾನದಲ್ಲಿ ಭಾರತೀಯ ಸೇವಾ ಸಮಿತಿಯ ಸಮಿತಿಯಿಂದ ಆಯೋಜಿಸಲಾಗಿದ್ದಂತಹ ಸಂಘ ಶಿವಣ್ಣ ಅವರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತೀಯ ಸೇವಾ ಸಮಿತಿ ಅಧ್ಯಕ್ಷ ಹೂಡಿ ಚಿನ್ನಿ ಎಚ್ ಎಂ ರಾಮಚಂದ್ರ ಮಾತನಾಡಿದ್ದಾರೆ. ಇನ್ನ ಸಂಘ ಶಿವಣ್ಣ ಜಯಂತಿ ಸಮಾರಂಭದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ನೂತನ ಪದಾಧಿಕಾರಿಗಳ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇರುವುದು ಅರ್ಥಪೂರ್ಣವಾಗಿದೆ. ಅವರ ಆಶಯಗಳು ಮತ್ತು ಕನಸುಗಳನ್ನ ನನಸು ಮಾಡಲು ಭಾರತೀಯ ಸೇವಾ ಸಮಿತಿ ಶ್ರಮಿಸಲಿದೆ ಅಂತ ಭರವಸೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಮಹಿಳಾ
ನಿಮ್ಮ ಭಾರತೀಯರ ಸೇವಾ ಸಮಿತಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ಹೂಡಿ ಚಿನ್ನಿ ರಾಮಚಂದ್ರ. ಏನಿವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ಟೌನ್ನಲ್ಲಿ ಸಂಗಮ್ ಶಿವಣ್ಣ ಅಂತ ಹೆಸರಾಂತ ಒಂದು ದೀಲ ದೀನದಲಿತರ ನಾಯ ನಾಯಕರು ಮತ್ತು ಎಲ್ಲ ಸಮುದಾಯಗಳ ಬಡ ಕುಟುಂಬಗಳ ರಕ್ಷಕರಾಗಿದ್ದಂತಹ ಚಿಂತಾಮಣಿ ಶಿವಣ್ಣ ಅಂತ ಫೇಮಸ್ ಆಗಿದ್ದಾರೆ. ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪನವ್ರ ಜೊತೆ ಎಪ್ಪತ್ನಾಲ್ಕರ ಜೊತೆ ಜ ದಶಕದಲ್ಲಿ ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸುವಂಥ ಒಂದು ಘಟನೆಗಳಿಗೆ ಹೋರಾಟದ ಮೂಲಕ ಬುದ್ಧಿ ಕಲಿಸಿದಂಥ ಏಕೈಕ ನಾಯಕ ಚಿಂತಾಮಣಿ ಸಂಗಮ್ ಶಿವಣ್ಣ ಅಂತಲೇ ಹೇಳ್ಬೋದು. ಅಂಥ ಮಹಾನ್ ನಾಯಕನ ಇವತ್ತು ಜನ್ಮದಿನ ಹಾಗೂ ಅವರ ಒಂದು ಜನ್ಮದಿನ ಪ್ರಯುಕ್ತ ಭಾರತೀಯರ ಸೇವಾ ಸಮಿತಿ ಕೋಲಾರ ಜಿಲ್ಲೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಪುನರಾಯ್ಕೆ ಸಮಾರಂಭವನ್ನು ಹಮ್ಮಿಕೊಂಡಿರೋದು ಭಾರತೀಯರ ಸೇವಾ ಸಮಿತಿ ಸಂಘಟನೆ ಒಂದು ಬಹಳ ಅದೃಷ್ಟ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಂಥ ಒಂದು ಜನ್ಮದಿನ ಶಿವಣ್ಣವರ ಜನ್ಮದಿನದಂದು ಇವತ್ತು ಒಂದು ಅದ್ಧೂರಿಯಾಗಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು ಮೂರರಿಂದ ನಾಲ್ಕು ಸಾವಿರ ಜನ ಇವತ್ತು ಅವರ ಜನ್ಮದಿನ ಆಚರಣೆಗೆ ಯಾರು ದುಡ್ಡು ಕೊಟ್ಟು ಬಂದಿರೋರಲ್ಲ, ಚಿಂಗ್ ಚಿಂತಾಮಣಿ ಶಿವಣ್ಣ ಅವರ ಅಪ್ಪಟ್ಟ ಅಭಿಮಾನಿಗಳು. ಅವರು ಹೆಸರು ಹೇಳಿದ್ರೇ ಒಂದು ಕುಟುಂಬದ ಸದಸ್ಯರಾಗಿ ಹೆಸರಾಂತ ಇರ್ತಕ್ಕಂಥ ನಾಯಕ, ಅಂತ ಕುಡಿ ಕುಟುಂಬದಲ್ಲಿರ್ತಕ್ಕಂಥ ಯುವ ನಾಯಕರಾದ ನಮ್ಮ ಚಿಂತಾಮಣಿ ಅಮರ್ ಅವರು, ಅವರ ಅಕ್ಕನ ಮಗನಾದಂಥ ಅಮರ್ ಅವರು ಇವತ್ತು ಭಾರತೀಯರ ಸೇವಾ ಸಮಿತಿ ರಾಜ್ಯ ಅಧ್ಯಕ್ಷರಾಗಿ ಈ ಒಂದು ಅವರ ನೇತೃತ್ವದ ನಾಯಕತ್ವದಲ್ಲಿ ಇವತ್ತು ರಾಜ್ಯ ಮಟ್ಟದಿಂದ ಸುಮಾರು ಸಾವಿರಾರು ಜನ ಎಲ್ಲ ಜಿಲ್ಲೆಗಳಿಂದ ಬಂದು ಚಿಂತಾಮಣಿ ಶಿವಣ್ಣ ಅವರ ಜನ್ಮದಿನವನ್ನು ಬಹಳ ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡಿರೋದು ಬಹಳ ವಿಶೇಷವಾಗಿದೆ. ನಮ್ಮೆಲ್ರಿಗೂ ಬಹಳ ಸಂತೋಷವಾದ ಸುದ್ದಿಯಾಗಿದೆ. ನಿಜವಾಗ್ಲೂ ಇವತ್ತು ದುಡ್ಡು ಕೊಟ್ಟರು ಜನ ಬರಲ್ಲ ಅಂತ ಒಂದು ಜನಸಾಗರ ಇವತ್ತು ಚಿಂತಾಮಣಿ ಟೌನಲ್ಲಿ ಬಂದಿದೆ ಅಂದರೆ ಚಿಂತಾಮಣಿ ಶಿವಣ್ಣವರ ಒಂದು ಸಾಧನೆಗಳು ಏನು ಅನ್ನೋದನ್ನ ಪ್ರೂವ್ ಆಗಿದೆ ಇವತ್ತು. ಅದನ್ನ ನಾವೆಲ್ಲ ಅವರ ಹಾದಿಯಲ್ಲಿ ಹೋಗ್ತೀವಿ ಅಂತೇಳಿ ಭಾರತೀಯರ ಸೇವಾ ಸಮಿತಿ ಏನು ಶಿವಣ್ಣ ಅವರ ಕನಸಿತ್ತು ಅದನ್ನ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಭಾರತೀಯರ ಸೇವಾ ಸಮಿತಿ ಅವರ ಕನಸುಗಳನ್ನ ನನಸು ಮಾಡುವ ಪ್ರಮಾಣ ಮಾಡ್ತಾ ಇದ್ದೀನಿ.
ಹೇಳಿ ಭಾರತೀಯರ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು. ಇವತ್ತು ಚಿಂತಾಮಣಿಯ ನಗರದಲ್ಲಿ ಭಾರತೀಯರ ಸೇವಾ ಸಮಿತಿಯ ವತಿಯಿಂದ ದಿವಂಗತ ಬಹುಜನ ನಾಯಕ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಜಯಂತಿ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಪದಾಧಿಕಾರಿಗಳ ಪುನರಾಯ್ಕೆ ಸಮಾರಂಭಕ್ಕೆ ಇವತ್ತು ಏನು ವಿಶೇಷವಾದಂಥ ಒಂದು ಜನಸಾಗರ ಹರಿದು ಬಂದಿತ್ತು. ಕಾರಣ ಇಷ್ಟೇನೆ, ಎಲ್ಲಿ ಎಲ್ಲಿ ಸ್ವಚ್ಛತೆ ಇರುತ್ತೆ ಅಂತ ಹೇಳಿದ್ರೆ ಇವತ್ತು ಎಲ್ಲ ಭಾರತ ದೇಶದ ಮೂಲೆ ಮೂಲೆಯಲ್ಲಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇವತ್ತು ಭ್ರಷ್ಟಾಚಾರ ರಹಿತವಾದಂಥ ಒಂದು ಸಂಘಟನೆಯನ್ನ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ನಮ್ಮ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಚ್ ಎಂ ರಾಮಚಂದ್ರ ಊಡಿ ಚಿನ್ನಿ ಅಂತಾನೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥವ್ರ ಅವರ ನೇತೃತ್ವದಲ್ಲಿ ಇವತ್ತು ಏನು ಯಾವುದೇ ಸಂಘಟನೆಗಳು ಯಾವುದೇ ಸರ್ಕಾರಗಳು ಮಾಡದೇ ಇರ್ತಕ್ಕಂಥ ಅನೇಕ ಸಮಾಜಮುಖಿ ಕೆಲಸಗಳನ್ನ ಮಾಡಿಕೊಂಡು ಇವತ್ತು ನಿಸ್ವಾರ್ಥವಾಗಿ ಯಾವುದೇ ಬೇರೆ ಜನರ ಬಳಿ ಹೋಗಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಾವು ದುಡ್ಡನ್ನ ಅಂಗಲಾಚಿದಿರಾ ಅಥವಾ ಬೇರೆ ಯಾವುದೇ ಅಧಿಕಾರಿಗಳ ಹತ್ರ ಹೋಗಿ ಒಂದು ದುಡ್ಡನ್ನ ಅಂಗಲಾಚಿದಿರಾ, ನಮ್ಮ ನಾವು ಸ್ವಂತವಾಗಿ ದುಡಿಮೆ ಮಾಡುವಂಥ ದುಡ್ಡಲ್ಲಿ ಅದರಲ್ಲಿ ನಾವು ಒಂದು ಸಮಾಜ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ಕನಸನ್ನ ಇಟ್ಕೊಂಡು ಭಾರತೀಯರ ಸೇವಾ ಸಮಿತಿ ಇವತ್ತು ಇಡೀ ರಾಜ್ಯದ ಕೆಲಸ ಮಾಡ್ತಾ ಇದೆ.
ಏನು ಭಾರತೀಯರ ಸೇವಾ ಸಮಿತಿ ಅಂತ ಸರ್ವಧರ್ಮಗಳ ಟ್ರಸ್ಟ್ ಆಗಿ ಇವತ್ತು ಎಲ್ಲ ಧರ್ಮದವ್ರನ್ನು ಕೂಡ ಸಮಾನ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಇವತ್ತು ಪ್ರತಿಯೊಂದಕ್ಕೂ ಕೂಡ ಯಾವುದೇ ಹುಟ್ಟೋ ಮಗುವಿಂದ ಹಿಡಿದು ಸಾಯೋ ವೃದ್ಧರವರೆಗೂ ಕೂಡ ತನ್ನದೇ ಆದ ದುಡಿಮೆಯಿಂದ ಇವತ್ತು ಎಲ್ಲ ಇಡೀ ನಮ್ಮ ರಾಜ್ಯಾದ್ಯಂತ ಮತ್ತು ಹೊರ ರಾಜ್ಯಗಳಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ ಶಿಕ್ಷಣಕ್ಕಾಗಿ, ಅನಾಥಾಶ್ರಮಗಳಿಗಾಗಿ. ಅದರಲ್ಲೂ ಕೂಡ ಮೊದಲನೇದಾಗಿ ಇವತ್ತು ರಾಜ್ಯಾಧ್ಯಕ್ಷರಾಗಿ ನನ್ ಅವರ ಕುರ್ಚಿಯನ್ನು ಅಮರಣ್ಣ ಅವರಿಗೆ ಬಿಟ್ಟುಕೊಟ್ಟಾಗ ಅಮರಣ್ಣ ಅವರು ಲೇಟ್ ಮಾಡ್ದೇನೆ ಇವತ್ತು ಚಿಂತಾಮಣಿಲಿ ಭಾರತೀಯರ ಸೇವಾ ಸಮಿತಿ ಬಗ್ಗೆ ಶಿವಣ್ಣನವರ ನೆನಪಿನಲ್ಲಿ, ಶಿವನ ಹೆಸರಿನಲ್ಲಿ, ದೇವರ ಹೆಸ ದೇವರ ಥರ ಶಿವನ ರೂಪದಲ್ಲಿ ಇವತ್ತು ಇಂಥ ಅದ್ಧೂರಿ ಕಾರ್ಯಕ್ರಮ ಮಹಿಳೆಯರು ಮತ್ತು ಸಾರ್ವಜನಿಕರು ಮಾಡಿಕೊಟ್ಟಿರೋದು ಅವರ ಕೋಟಿ ಕೋಟಿ ನಮನಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಅಂಥದ್ರಲ್ಲಿ ಇಲ್ಲಿ ಮಹಿಳಾ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಿರೋ ನನಗೆ ನಾನು ಏಳೇಳು ಜನ್ಮದ ಪುಣ್ಯ ನನಗಿಂತ ಅಣ್ಣಂದಿರು ಸಿಕ್ಕಿರೋದು ಅಂತ ಹೇಳ್ತೀನಿ. ಅದೇ ರೀತಿ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಈ ಭಾರತೀಯರ ಸೇವಾ ಸಮಿತಿಯಿಂದ ಎಲ್ಲ ಸಮಾಜದವ್ರಿಗೂ ಕೂಡ ನಮ್ಮ ಕಮಿಟಿಯಿಂದ ಸಹಾಯ ಮಾಡೇ ಮಾಡ್ತಾರೆ. ನಿಮ್ಮೆಲ್ಲರ ಸಹಕಾರ ಸದಾ ಹೀಗೆ ಇರಲಿ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.